ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ನಮ್ರತಾ. ನರೇಂದ್ರ ಮೋದಿ ಯಾರು ಒಪ್ಲಿ ಬಿಡ್ಲಿ, 2014ರ ಬಳಿಕ ರಾಷ್ಟ್ರ ರಾಜಕಾರಣದಲ್ಲೊಂದು ಹೊಸ ಯುಗ ಆರಂಭವಾಗಿದೆ. ಅದು ಮೋದಿ ಯುಗ. ಮೋದಿಗೆ ಠಕ್ಕರ್ ಕೊಡಲು ಅಖಾಡಕ್ಕೆ ವಿಪಕ್ಷದಲ್ಲಿ ಹಲವಾರು ನಾಯಕರು ಎಂಟ್ರಿ ಕೊಟ್ರು. ಮೋದಿ ಖದರ್ ಕದಲದೆ ಹಾಗೆಯೇ ಇದೆ. ಈಗ ವಿಪಕ್ಷ ಬಿಡಿ, ಬಿಜೆಪಿಯಲ್ಲಿಯೇ ಮೋದಿಗೆ ಠಕ್ಕರ್ ಕೊಡುವವರು ಯಾರು ಅನ್ನೋ ಚರ್ಚೆ ಶುರುವಾಗಿದೆ. ಮೋದಿಗೆ ಉತ್ತರಾಧಿಕಾರಿ ಯಾರು ಅನ್ನೋ ಪ್ರಶ್ನೆ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಅದಕ್ಕೆ RSS ಮುಖ್ಯಸ್ಥ ಮೋಹನ್ ಭಾಗವತ್ ಉತ್ತರವನ್ನ ಕೊಟ್ಟಿದ್ದಾರೆ. ಭಾಗವತ್ ಹೇಳಿದ್ದೇನು? ಭಾಗವತ್ ಹೇಳಿಕೆ ಹೊಸ ಚರ್ಚೆ ಹುಟ್ಟು ಹಾಕಿದ್ದು ಯಾಕೆ? ಇದುವೇ ಹೊತ್ತಿನ ಸ್ಪೆಷಲ್ ನರೇಂದ್ರ ಆಯ್ಕೆ ಯಾರು? ಪ್ರಧಾನಿ ಮೋದಿಗೆ 75 ವರ್ಷವಾಯಿತು. ಅವರಿನ್ನೂ ಪ್ರಧಾನಿ ಹುದ್ದೆಯನ್ನ ತ್ಯಜಿಸಿ ಬೇರೆಯವರಿಗೆ ಸಿಂಹಾಸನ ಹಸ್ತಾಂತರಿಸ್ತಾರೆ ಅನ್ನೋ ಚರ್ಚೆಗಳು ಕೆಲವು ತಿಂಗಳುಗಳ ಹಿಂದೆಯೇ ಶುರುವಾಗಿತ್ತು. ಅದಕ್ಕೆ ಪೂರಕ ಎನ್ನುವಂತೆ ಮೋಹನ್ ಭಾಗವತ್ ಹೇಳಿಕೆಯೂ ಕೂಡ ಚರ್ಚೆಗೆ ಗ್ರಾಸವಾಗಿತ್ತು. ಅಂದು ಭಾಗವತ್ ಹೇಳಿಕೆಯಿಂದ ಮೋದಿ ನಿವೃತ್ತಿಯ ಮಾತುಗಳು ಮುನ್ನೆಲೆಗೆ ಬಂದಿದ್ರೆ, ಇಂದು ಅದೇ ಮೋಹನ್ ಭಾಗವತ್ ಅವರ ಹೇಳಿಕೆ ಮೋದಿ ಉತ್ತರಾಧಿಕಾರಿ ಯಾರು ಅನ್ನೋ ಚರ್ಚೆಯನ್ನು ಹುಟ್ಟುಹಾಕಿದೆ. ಏನಿದು ಮೋದಿ ಉತ್ತರಾಧಿಕಾರಿ ಚರ್ಚೆ ಏಕಾಏಕಿ ಮುನ್ನೆಲೆಗೆ ಬಂದಿದ್ದು ಯಾಕೆ? ಡೀಟೇಲ್ಸ್ ಎಲ್ಲಿದೆ ನೋಡಿ.
ನರೇಂದ್ರ ಮೋದಿ ಸೋಲಿಲ್ಲದ ಸರದಾರ. ಒಂದೇ ಒಂದು ಜಿಲ್ಲಾ ಪಂಚಾಯತ್ ಎಲೆಕ್ಷನ್ಗೂ ಕೂಡ ನಿಂತ ಅನುಭವ ಇಲ್ಲದ ವ್ಯಕ್ತಿ ಏಕಾಏಕಿ ಗುಜರಾತ್ನ ಮುಖ್ಯಮಂತ್ರಿಯಾಗುವ ಮೂಲಕ ದೇಶದ ಗಮನ ಸೆಳೆದ ಪ್ರಭಾವಿ ನಾಯಕ. ನಿರಂತರ 12.5 ವರ್ಷ ಅಂದ್ರೆ ಸತತ 3 ಬಾರಿ ಎದುರಾಳಿಗಳೇ ಇಲ್ಲದೆ, ಮೈತ್ರಿಯೇ ಇಲ್ಲದೆ ಸ್ಪಷ್ಟ ಬಹುಮತ ಗಳಿಸಿಯೇ ಸಿಎಂ ಗಾದಿಯನ್ನ ಅಲಂಕರಿಸಿದ್ದ ಮೋದಿ 2014ರಲ್ಲಿ ರಾಷ್ಟ್ರ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟರು. ಅದು ಕೂಡ ನೇರವಾಗಿ ಪ್ರಧಾನಮಂತ್ರಿ ಅಭ್ಯರ್ಥಿಯಾಗಿ ಆಯ್ಕೆಯಾಗುವ ಮೂಲಕ. ಅಲ್ಲಿಂದ ರಾಷ್ಟ್ರ ರಾಜಕಾರಣದಲ್ಲಿ ಮೋದಿ ಅನ್ನೋ ಹೆಸರು ಒಂದು ಬ್ರಾಂಡ್ ಆಗಿ ಹೋಯಿತು. ಬಿಜೆಪಿಗೆ ಗ್ರಾಮ ಪಂಚಾಯಿತಿಯಿಂದ ಹಿಡಿದು ವಿಧಾನಸಭಾ ಚುನಾವಣೆ ಎದುರಿಸಲು ಕೂಡ ರಾಷ್ಟ್ರದಲ್ಲಿ ಮೋದಿ ಹೆಸರು ಅನಿವಾರ್ಯ ಆಯಿತು. ಮೋದಿ ಬೆಳೆದ ಪರಿಗೆ ವಿರೋಧ ಪಕ್ಷಗಳಿರಲಿ, ಸ್ವಪಕ್ಷ ಬಿಜೆಪಿ ಹಾಗೂ RSS ಕೂಡ ಈಗ ಒಂದು ಸಂಕಷ್ಟದಲ್ಲಿ ಸಿಲುಕಿದೆ. ಮುಂದೆ ಏನು ಎಂಬ ಪ್ರಶ್ನೆಯಲ್ಲಿದೆ.
ಮೋದಿಗೆ ಪರ್ಯಾಯ ನಾಯಕ ಯಾರು? ಮೋಹನ್ ಭಾಗವತ್ ಈ ಬಗ್ಗೆ ಹೇಳಿದ್ದೇನು? ಎಸ್, ಕಳೆದ ಹಲವು ವರ್ಷಗಳಿಂದ ಮೋದಿಗೆ ಪರ್ಯಾಯ ನಾಯಕ ಯಾರು ಎಂಬ ಬಗ್ಗೆ ಚರ್ಚೆಗಳು ಆರಂಭವಾಗಿವೆ. ಅದಕ್ಕೆ ಕಾರಣ ಮುಂದೆ ಚರ್ಚೆ ಮಾಡೋಣ. ಆದರೆ ಈಗ ಅದೇ ಚರ್ಚೆ ಮತ್ತೆ ಮುನ್ನೆಲೆಗೆ ಬಂದಿದೆ. RSS ಸರಸಂಘ ಚಾಲಕ ಮೋಹನ್ ಭಾಗವತ್ ಹೇಳಿರುವ ಆ ಒಂದೇ ಒಂದು ಹೇಳಿಕೆ ಈಗ ಮತ್ತೆ ಈ ಚರ್ಚೆಯನ್ನ ಮುನ್ನೆಲೆಗೆ ತಂದಿದೆ. ಮೋದಿ ನಂತರ ಯಾರು ಅನ್ನೋದರ ಬಗ್ಗೆ ಮೋಹನ್ ಭಾಗವತ್ ಉತ್ತರ ನೀಡಿದ್ದಾರೆ. ಅದು ಈಗ ರಾಷ್ಟ್ರವ್ಯಾಪಿಯಾಗಿ ದೊಡ್ಡ ಚರ್ಚೆ ಆಗ್ತಾ ಇದೆ.
So I don't have any say in that. So I can only wish well, nothing else. Who after Modi ji, that Modi ji and BJP had to decide.
ಈ ಹೇಳಿಕೆ, ಈ ಒಂದೇ ಒಂದು ಹೇಳಿಕೆ ಈಗ ರಾಷ್ಟ್ರ ರಾಜಕಾರಣದಲ್ಲಿ ದೊಡ್ಡ ಸಂಚಲನ ಸೃಷ್ಟಿ ಮಾಡಿದೆ. ಇತ್ತೀಚೆಗೆ ಚೆನ್ನೈನಲ್ಲಿ RSS ಶತಾಬ್ದಿ ಸಂಭ್ರಮಾಚರಣೆಯಲ್ಲಿ ಮೋಹನ್ ಭಾಗವತ್ ಭಾಗಿಯಾಗಿದ್ರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತರು ಸರಸಂಘ ಚಾಲಕ ಮೋಹನ್ ಭಾಗವತ್ಗೆ ಕೆಲವು ಪ್ರಶ್ನೆಗಳನ್ನ ಕೇಳಿದ್ರು. ಅವುಗಳಲ್ಲಿ ಒಂದು, ಮೋದಿ ನಂತರ ಯಾರು, ಅಂದ್ರೆ ಮೋದಿ ನಂತರ ಪ್ರಧಾನಿ ಯಾರು ಎಂಬ ಪ್ರಶ್ನೆ ಇತ್ತು. ಅದಕ್ಕೆ ಮೋಹನ್ ಭಾಗವತ್ ಅದನ್ನ ಮೋದಿ ಮತ್ತು ಬಿಜೆಪಿ ನಿರ್ಧರಿಸಬೇಕು ಅಂತಷ್ಟೇ ಹೇಳಿ ಮುಂದಿನ ಪ್ರಶ್ನೆಗೆ ಉತ್ತರ ನೀಡಲು ಮುಂದಾದ್ರು. ವೀಕ್ಷಕರೇ, RSS ನಲ್ಲಿ ಒಂದು ಚಿಟ್ಟೆ ರೆಕ್ಕೆ ಬಡಿದ್ರೆ ಬಿಜೆಪಿಯಲ್ಲಿ ಅಕ್ಷರಶಃ ಸುನಾಮಿಯೇ ಸೃಷ್ಟಿಯಾಗುತ್ತೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತಹ ಸಂಗತಿ. ಕಾರಣ, ಬಿಜೆಪಿಯಲ್ಲಿ ಒಂದು ಅಧಿಕಾರ ಚೇಂಜ್ ಆಗಬೇಕಾದ್ರೂ ಕೂಡ ಒಬ್ಬ ವ್ಯಕ್ತಿಯನ್ನ ಎಲೆಕ್ಷನ್ ನಿಲ್ಲಿಸಬೇಕಾ ಬೇಡವಾ, ಏತನಿಗೆ ಟಿಕೆಟ್ ಕೊಡಬೇಕಾ ಬೇಡವಾ, ಈತನನ್ನ ಶಾಸಕ ಮಾಡಿದ್ರೆ ಏನ್ ಲಾಭ, ಏತನನ್ನ MP ಮಾಡಿದ್ರೆ ಏನ್ ಲಾಭ ಅನ್ನೋದನ್ನ ನಿರ್ಧಾರ ಮಾಡೋದು RSS ಅನ್ನೋ ಮಾತಿದೆ. ಸೊ ಈಗ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ವಿಚಾರವನ್ನ RSS ನ ಸರಸಂಘ ಚಾಲಕ ಮೋಹನ್ ಭಾಗವತ್ ಅವರ ಬಳಿ ಕೇಳಿದಂತಹ ಸಂದರ್ಭದಲ್ಲಿ ಮೋಹನ್ ಭಾಗವತ್ ಅವರು ಹೇಳ್ತಾರೆ, ಅದನ್ನ ಪ್ರಧಾನಿಯವರೇ ನಿರ್ಧಾರ ಮಾಡಬೇಕು. ಅಂದ್ರೆ ಸರ್, ಪ್ರಧಾನಿ ಮೋದಿ ಅವರ ಆದ ನಂತರ ಯಾರು ಅವರ ಜಾಗಕ್ಕೆ, ಅವರ ಜಾಗವನ್ನ ತುಂಬಿಸುವಂತವ್ರು ಯಾರು ಅಂತ ಕೇಳಿದ ಪ್ರಶ್ನೆಗೆ ಅದನ್ನ ನಾವು ನಿರ್ಧಾರ ಮಾಡಲ್ಲ, ಬಿಜೆಪಿ ಮತ್ತು ಪ್ರಧಾನಿ ನರೇಂದ್ರ ಮೋದಿ ಅವರೇ ನಿರ್ಧಾರ ಮಾಡಬೇಕು ಅಂತ ಹೇಳಿದ್ದಾರೆ. ಅಂದ್ರೆ ಬಿಜೆಪಿಯಲ್ಲಿ ನರೇಂದ್ರ ಮೋದಿ ಅವರು ಆದ ನಂತರ ನರೇಂದ್ರ ಮೋದಿ ಅವರ ಜಾಗಕ್ಕೆ ಯಾರು ಅನ್ನೋದನ್ನ ಮೋದಿಯವರೇ ನಿರ್ಧಾರ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಸ್ಪಷ್ಟೀಕರಣವನ್ನ ಮೋಹನ್ ಭಾಗವತ್ ಅವರು ಕೊಟ್ಟಿದ್ದಾರೆ. ಮೋದಿ ಉತ್ತರಾಧಿಕಾರಿ ಮೋದಿಯೇ ಆಯ್ಕೆ ಮಾಡಬೇಕಾ? ನಮೋ ಬಳಿಕ ಸಿಂಹಾಸನ ಅಲಂಕರಿಸಲಿರುವವರು ಯಾರು? ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಚೇರಿಯಿಂದ ಒಂದು ಮಾತು ಆಚೆ ಬಂದ್ರೆ ಬಿಜೆಪಿಗೆ ಅದೇ ಶಾಸನ. ಈಗ ಭಾಗವತ್ ಹೇಳಿರುವ ಮಾತುಗಳನ್ನ ಅದೇ ದೃಷ್ಟಿಯಿಂದ ನೋಡಲಾಗುತ್ತಿದೆ. ಪ್ರಧಾನಿ ಮೋದಿ ಒಂದು ವೇಳೆ ಸ್ವಯಂ ನಿವೃತ್ತಿಗೆ ಮುಂದಾದ್ರೆ ಅವರ ಉತ್ತರಾಧಿಕಾರಿಯನ್ನ ಖುದ್ದು ಮೋದಿ ಹಾಗೂ ಬಿಜೆಪಿ ಆಯ್ಕೆ ಮಾಡಬೇಕಾ? ಇಲ್ಲಿ RSS ಯಾವುದೇ ಮಧ್ಯಪ್ರವೇಶ ಮಾಡೋದಿಲ್ವಾ ಅನ್ನೋದು. ಒಂದು ವೇಳೆ ಬಿಜೆಪಿ ಹಾಗೂ ಮೋದಿಯೇ ಮುಂದಿನ PM ಯಾರು ಅನ್ನೋದು ಆಯ್ಕೆ ಮಾಡೋದಾದ್ರೆ ಮೋದಿ ಜಾಗ ತುಂಬುವ ಸಮರ್ಥ ಗಟ್ಟಿ ನಾಯಕ ಯಾರು ಅನ್ನೋದು ಕೂಡ ಈಗ ಚರ್ಚೆಯಾಗ್ತಾ ಇದೆ. ಹಲವು ನಾಯಕರ ಹೆಸರುಗಳು ಮುನ್ನೆಲೆಗೆ ಬರ್ತಿವೆ. 75 ವರ್ಷದ ಬಳಿಕ ನಾಯಕರು ನಿವೃತ್ತಿಯಾಗಬೇಕು. ಈ ಮೊದಲೇ ಹೊತ್ತಿಕೊಂಡಿತ್ತು ಉತ್ತರಾಧಿಕಾರಿ ಬೆಂಕಿ. ಮೋದಿ ಉತ್ತರಾಧಿಕಾರಿ ಹಾಗೂ ಮೋದಿ ನಿವೃತ್ತಿಯ ಬಗ್ಗೆ ಆಗಸ್ಟ್ ತಿಂಗಳಲ್ಲಿಯೇ ಚರ್ಚೆಗಳು ಶುರುವಾಗಿದ್ವು. ಆ ಚರ್ಚೆಗೂ ವೇದಿಕೆ ಕಲ್ಪಿಸಿಕೊಟ್ಟಿದ್ದು ಇದೇ ಮೋಹನ್ ಭಾಗವತ್. ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ್ದ ಸರಸಂಘ ಚಾಲಕರಾದ ಮೋಹನ್ ಭಾಗವತ್, 75 ವರ್ಷ ತುಂಬಿದ ಮೇಲೆ ಶಾಲು ಹೊದಿಸಿ ಸನ್ಮಾನ ಮಾಡಲಾಗಿದೆ ಅಂದ್ರೆ ಇಲ್ಲಿಗೆ ನಿನ್ನ ಕೆಲಸ ಮುಗೀತು, ಬೇರೆಯವರಿಗೆ ಅವಕಾಶ ಮಾಡಿಕೊಡಬೇಕು ಅಂತ ಅರ್ಥ ಅನ್ನೋ ಹೇಳಿಕೆ ನೀಡಿದ್ರು. ಅಲ್ಲದೆ ಬಿಜೆಪಿಯಲ್ಲಿಯೂ ಕೂಡ 75 ವರ್ಷಕ್ಕೆ ರಾಜಕೀಯ ನಿವೃತ್ತಿಯನ್ನು ಅಲಿಖಿತ ನಿಯಮವೊಂದು ಜಾರಿಯಲ್ಲಿತ್ತು. ಮೋಹನ್ ಭಾಗವತ್ ಹೇಳಿಕೆ ನೀಡಿದ ಬೆನ್ನಲ್ಲೇ ಅಂದ್ರೆ ಸೆಪ್ಟೆಂಬರ್ 17ಕ್ಕೆ ಪ್ರಧಾನಿ ಮೋದಿಗೆ 75 ವರ್ಷಗಳು ತುಂಬಲಿದ್ವು. ಇದು ಮೋದಿಗೆ ನೇರವಾಗಿ ಹೊಡೆದ ಬಾಣ ಅಂತಲೇ ರಾಷ್ಟ್ರಮಟ್ಟದಲ್ಲಿ ಗುಸುಗುಸುಗಳು ಶುರುವಾಗಿದ್ವು.
75 वर्ष का आपने किया, लेकिन मैं इसका अर्थ जानता हूं। 75 वर्ष की शाल जब ओढ़ी जाती है तब उसका अर्थ यह होता है कि अब आपकी आयु हो गई, अब जरा बाजू हटो, हमको करने दो।
75 ವರ್ಷಗಳ ಬಳಿಕ ಶಾಲು ಹೊದಿಸಿ ಸನ್ಮಾನ ಮಾಡಿದ್ರೆ ನಿಮ್ಮ ಅವಧಿ ಮುಗೀತು, ನೀವು ಸೈಡ್ಗೆ ಬನ್ನಿ ಅಂತಲೇ ಅರ್ಥ ಅಂತ ಮೋಹನ್ ಭಾಗವತ್ ಮಾತನಾಡಿದ್ರು. ಅದು ನೇರವಾಗಿ ನರೇಂದ್ರ ಮೋದಿ ಅವರಿಗೆ ತಿವಿದಂತಿತ್ತು. ಆದ್ರೆ ಅದಾದ ಕೆಲವೇ ದಿನಗಳಲ್ಲಿ ಮೋಹನ್ ಭಾಗವತ್ ಅವರು ಮತ್ತೊಂದು ಹೇಳಿಕೆಯನ್ನ ಕೊಟ್ಟರು. ಅದೇನಂದ್ರೆ, ನಾನು ಹೇಳಿದ ರೀತಿ ಹಾಗಲ್ಲ, ಹೀಗೆ ಅಂತ.
In Sangha, we Swayam Sevaks, we are given a job, whether we want it or not. So, if I am 80 years old and Sangha will tell me, go run a shakha, I will have to go. I cannot say I have completed 75 years, I want to enjoy the retirement benefits. No, there is no benefit in Sangha.
ಈ ಎಲ್ಲ ಬೆಳವಣಿಗೆಗಳ ಬಳಿಕ ಈಗ ಮೋದಿ ನಿವೃತ್ತಿಯಿಂದ ಮೋದಿಗೆ ಪರ್ಯಾಯ ನಾಯಕರು ಯಾರು ಅನ್ನೋ ಚರ್ಚೆ ಶುರುವಾಗಿದೆ. ಬಿಜೆಪಿಯಲ್ಲಿ ನಾಯಕರ ಕೊರತೆಯ ಅನ್ನೋ ಒಂದು ಅನುಮಾನ ನಮ್ಮಲ್ಲಿ ಶುರುವಾಗಬಹುದು. ಇದು ಕೇವಲ ನಾಯಕರ ಕೊರತೆಯ ಪ್ರಶ್ನೆಯಲ್ಲ, ಮೋದಿಗೆ ಪರ್ಯಾಯ ಯಾರು ಅನ್ನೋದು ಪ್ರಶ್ನೆ. ಅದಕ್ಕೆ ಕಾರಣ ಪ್ರಧಾನಿ ಮೋದಿಯಲ್ಲಿರುವ ಕೆಲವು ವಿಶೇಷ ಗುಣಗಳು ಹಾಗೂ ನಾಯಕತ್ವದ ಛಾಪು. ಅದು ಯಾವ ನಾಯಕರಲ್ಲಿದೆ, ಅದು ಈಗ ದೊಡ್ಡ ಚರ್ಚೆ ಹುಟ್ಟು ಹಾಕಿದೆ.
ಮೋದಿ ಸಿಂಹಾಸನ ಬಿಟ್ಟು ಇಳಿಯೋಕೆ ಸಜ್ಜಾದಲ್ಲಿ ಅವರೇ ತಮ್ಮ ಉತ್ತರಾಧಿಕಾರಿಯನ್ನ ಆಯ್ಕೆ ಮಾಡಬೇಕಾಗುತ್ತೆ. ಬಿಜೆಪಿ ಮೋದಿ ಹೇಳಿದ ನಾಯಕನಿಗೆ ಪಟ್ಟ ಕಟ್ಟಬೇಕಾದ ಅನಿವಾರ್ಯತೆ ಕೂಡ ಬರುತ್ತೆ. ಹಾಗಿದ್ರೆ ಮೋದಿಯ ನೆಚ್ಚಿನ ಆಯ್ಕೆ ಯಾರಿರಬಹುದು? ಯಾರ ಮೇಲೆ ಮೋದಿ ಮತ್ತು ಬಿಜೆಪಿ ನಾಯಕರ ಕೃಪೆ ಇದೆ? ಜನಮಾನಸದಲ್ಲಿ ಮೋದಿ ನಂತರ ಇವರೇ ಅನ್ನೋ ಇಮೇಜ್ ಬೆಳೆಸಿಕೊಂಡ ಕೇಸರಿ ಕಲಿ ಬಿಜೆಪಿಯಲ್ಲಿ ಯಾರಿದ್ದಾರೆ? ಮೋದಿ ಬೆಳವಣಿಗೆ ಬಗ್ಗೆ ಪಕ್ಷದೊಳಗೆ ಇರೋ ಭಿನ್ನಾಭಿಪ್ರಾಯ ಎಂತಹದ್ದು? ಬಿಜೆಪಿಯದ್ದು ಒಂದು ಸಿದ್ಧಾಂತವಿದೆ, ದೇಶ ಮೊದಲು ಪಕ್ಷ ಬಳಿಕ, ಹಾಗೆ ಕೊನೆಗೆ ವ್ಯಕ್ತಿ ಅಂತ. ಅಂತಂದ್ರೆ ವ್ಯಕ್ತಿ ಕೇಂದ್ರಿತ ಪಕ್ಷ ನಮ್ಮದಾಗಬಾರದು ಅನ್ನೋದು ಬಿಜೆಪಿಯ ನಿಯಮ. ಆದ್ರೆ ಈಗ ಬಿಜೆಪಿಯಲ್ಲಿ ಅದು ಉಲ್ಟಾ ಆಗಿದೆ. ಮೋದಿ ಎಂಬ ಮೇನಿಯ ಪಕ್ಷಕ್ಕಿಂತಲೂ ಎತ್ತರವಾಗಿ ಜನಮಾನಸದಲ್ಲಿ ಕಾರ್ಯಕರ್ತರ ಮನಸ್ಸಿನಲ್ಲಿ ಬೆಳೆದು ನಿಂತಿದ್ದಾರೆ. ಈಗ ಮೋದಿ ನಂತರ ಯಾರು ಎಂಬ ಪ್ರಶ್ನೆಗೆ ಉತ್ತರ ಹುಡುಕಲು ಹೊರಟ್ರೆ ಹಲವು ಸಿಕ್ಕುಗಳು ಬಿಜೆಪಿಯಲ್ಲಿ ಕಾಣಸಿಗುತ್ತವೆ. ಕಾರಣ, ಮೋದಿ ಕಳೆದ ಒಂದು ದಶಕದಲ್ಲಿ ಬೆಳೆಸಿಕೊಂಡ ನಾಯಕತ್ವದ ಪರಿ. ಇದರಾಚೆಗೂ ಮೋದಿಗೆ ಪರ್ಯಾಯವಾಗಿ ಯಾವ ನಾಯಕರಿದ್ದಾರೆ, ಉತ್ತರಾಧಿಕಾರಿ ಅಂತ ಗುರುತಿಸುವುದಾದ್ರೆ ಯಾರಿಗೆಲ್ಲ ಚಾನ್ಸ್ ಇದೆ? ಡಿಟೇಲ್ಸ್ ಎಲ್ಲಿದೆ ನೋಡೋಣ ಬನ್ನಿ.
ನರೇಂದ್ರ ಮೋದಿ ನೀವು ಹಲವು ಆಯಾಮಗಳಲ್ಲಿ ನೋಡಬಲ್ಲ ನಾಯಕ. ಮೋದಿ ಪ್ರಧಾನಿಯಾಗಿ ಅಧಿಕಾರಕ್ಕೆ ಬಂದಾಗ ಹಲವು ಭಂಜನಗಳನ್ನು ಮಾಡಿಯೇ ಅಧಿಕಾರಕ್ಕೆ ಬಂದಿದ್ದಾರೆ. ರಾಷ್ಟ್ರ ರಾಜಕಾರಣದಲ್ಲಿ ಕುಟುಂಬ ರಾಜಕಾರಣ ಹಾಗೂ ಜಾತಿ ರಾಜಕಾರಣ ಎರಡು ಪೀಕ್ ಲೆವೆಲ್ನಲ್ಲಿ ನಡೆದು ಹೋಗಿವೆ. ಇವೆರಡನ್ನೂ ಕೂಡ ಭಂಜಿಸಿ ಕೇವಲ ತಮ್ಮ ನಾಯಕತ್ವದ ಶಕ್ತಿ ಮೇಲೆ ಸಂಪೂರ್ಣ ಬಹುಮತ ಪಡೆಯುವ ಮೂಲಕ ಬಿಜೆಪಿಯನ್ನ ಅಧಿಕಾರಕ್ಕೆ ತಂದರು. ಸದ್ಯ ಮೋಹನ್ ಭಾಗವತ್ ಹೇಳಿದ ಹೇಳಿಕೆ ಮೋದಿ ನೆಕ್ಸ್ಟ್ ಯಾರು ಅನ್ನೋ ಪ್ರಶ್ನೆಗೆ ಉತ್ತರ ಹುಡುಕ್ತಾ ಹೋದ್ರೆ ಹಲವು ಗೊಂದಲಗಳು ಸೃಷ್ಟಿಯಾಗುತ್ತವೆ. ಮೋದಿ ಉತ್ತರಾಧಿಕಾರಿ ಹುಡುಕುವುದು ಸುಲಭವಿಲ್ಲ. ಉತ್ತರಾಧಿಕಾರಿ ಹುಡುಕಾಟ ಇಷ್ಟೊಂದು ಕಷ್ಟವಾಗಿದ್ದೇಕೆ? RSS ನಾಯಕರನ್ನ ತಯಾರು ಮಾಡುವ ಸಂಘಟನೆ. ವಾಜಪೇಯಿ, ಅಡ್ವಾಣಿ, ಮುರಳಿ ಮನೋಹರ್ ಜೋಶಿ ಹೀಗೆ ಸಂಘದ ಹಿನ್ನೆಲೆಯಿಂದಲೇ ಬಂದ ಮಹಾನ್ ನಾಯಕರು ಬಿಜೆಪಿಯಲ್ಲಿ ಕಂಡಿದ್ದಾರೆ. ಆದರೆ ದೆಹಲಿಯ ಯಮುನಾ ನದಿಯಲ್ಲಿ ಈಗ ಸಾಕಷ್ಟು ನೀರು ಹರಿದು ಹೋಗಿದೆ. ಕಾಲ ಬದಲಾಗಿದೆ. ಕಾಲಕ್ಕೆ ತಕ್ಕಂತೆ ನಾಯಕತ್ವದ ಗುಣವೂ ಕೂಡ ಬದಲಾಗಬೇಕಿದೆ. ಜಾತಿ ಹಾಗೂ ಕುಟುಂಬ ರಾಜಕಾರಣಕ್ಕೆ ಈಗ ಮತದಾರ ರಾಷ್ಟ್ರೀಯ ಮಟ್ಟದಲ್ಲಿ ಅಷ್ಟೊಂದು ಪ್ರಾಧಾನ್ಯತೆ ನೀಡ್ತಾ ಇಲ್ಲ. ಹೀಗಾಗಿ ಇದೆಲ್ಲವನ್ನು ಮೀರಿ ಬೆಳೆಯಬಲ್ಲ ನಾಯಕನ ಅವಶ್ಯಕತೆ ಬೇರೆ ಪಕ್ಷಗಳಂತೆ ಬಿಜೆಪಿಗೂ ಕೂಡ ಮೋದಿ ಹೊರತಾಗಿ ಅವಶ್ಯಕತೆ ಇದೆ. ಮೋದಿ ಉತ್ತರಾಧಿಕಾರಿ ಅಂತ ಹಲವು ನಾಯಕರನ್ನ ಗುರುತಿಸಬಹುದು. ಆದರೆ ಮೋದಿ ಸ್ಥಾನವನ್ನ ಸಂಪೂರ್ಣವಾಗಿ ತುಂಬಲು ಸಾಧ್ಯವಾ ಅನ್ನೋದನ್ನ ನೋಡ್ತಾ ಹೋಗೋದಾದ್ರೆ, ಲೆಕ್ಕಾಚಾರ ಹಾಕಿ ಹೆಜ್ಜೆ ಮುಂದಿಡುವ ನರೇಂದ್ರ ಮೋದಿ. ಪಕ್ಷ ಮತ್ತು ಸಂಘಟನೆಗೆ ಡ್ಯಾಮೇಜ್ ಆಗದಂತೆ ಎಚ್ಚರ. ಮೋದಿಯಲ್ಲಿ RSS ಬಯಸುವ ಎಲ್ಲ ಗುಣಗಳು ಇವೆ. ಮೋದಿ ಸಂಘನಿಷ್ಠೆ ಹೊಂದಿರುವ ಬಿಜೆಪಿ ನಾಯಕ. ಯಾವುದೇ ನಿರ್ಧಾರ ತೆಗೆದುಕೊಳ್ಳಬೇಕಾದರೂ ಸಂಪೂರ್ಣ ಲೆಕ್ಕಾಚಾರದೊಂದಿಗೆ ತೆಗೆದುಕೊಳ್ತಾರೆ. ಅದರಿಂದ ಪಕ್ಷಕ್ಕಾಗಲಿ ಹಾಗೂ ಸಂಘಟನೆಗಾಗಲಿ ಯಾವುದೇ ರೀತಿ ಹಾನಿಯಾಗದಂತಹ ಹೆಜ್ಜೆ ಮೋದಿಯದ್ದಾಗಿರುತ್ತೆ. ಇನ್ನು ಮೋದಿ ತೆಗೆದುಕೊಳ್ಳುವ ಪ್ರತಿ ನಿರ್ಧಾರದ ಹಿಂದೆ ಒಂದು ದೂರದೃಷ್ಟಿ ಇರುತ್ತೆ. ಈಗ ತೆಗೆದುಕೊಂಡ ಒಂದು ನಿರ್ಧಾರ ಮುಂದೆ 5-10 ವರ್ಷಗಳ ಬಳಿಕ ಸಂಪೂರ್ಣ ಫಲ ಕೊಡುವಂತಹ ನಿರ್ಧಾರಗಳು ಮೋದಿಯವರದ್ದು. ಅಲ್ಲದೆ ಯುವ ಸಮುದಾಯವನ್ನು ಹೇಗೆ ಸೆಳೆಯಬೇಕು ಅನ್ನೋ ಕಲೆ ಮೋದಿಗೆ ಗುಜರಾತ್ ಸಿಎಂ ಆಗಿದ್ದಾಗಿನಿಂದಲೂ ಕರಗತವಾಗಿದೆ. ಹೀಗಾಗಿ ಇವೆಲ್ಲ ಗುಣಗಳು ಮೋದಿಯನ್ನ ಇಂದು ಬಿಜೆಪಿಯಲ್ಲಿ ಪ್ರಶ್ನಾತೀತ ನಾಯಕನ ಸ್ಥಾನಕ್ಕೆ ತಂದು ಕೂರಿಸಿವೆ.
ಎದುರಾಳಿಗಳನ್ನ ಕಟ್ಟಿಹಾಕುವ ಅಸೀಮ ಧೈರ್ಯ, ಟೀಕೆಗಳನ್ನೇ ಮೆಟ್ಟಿಲನ್ನಾಗಿ ಮಾಡಿಕೊಳ್ಳುವ ಛಾತಿ. ಇನ್ನು ಮೋದಿಗೆ ಇರುವ ಇನ್ನೊಂದು ದೊಡ್ಡ ತಾಕತ್ತು ಅಂದ್ರೆ ಎದುರಾಳಿಗಳನ್ನ ಮಾತಿನಲ್ಲಿ ಹಾಗೂ ರಾಜಕಾರಣದಲ್ಲಿ ಕಟ್ಟಿಹಾಕುವ ಅಸೀಮ ಧೈರ್ಯ. ಯಾವುದೇ ರಾಜ್ಯದ ಯಾವುದೇ ಪ್ರಭಾವಿ ನಾಯಕರನ್ನ ತಡವಿ ದಕ್ಕಿಸಿಕೊಳ್ಳಬಲ್ಲ ಅಸೀಮ ಧೈರ್ಯ ಮೋದಿಯಲ್ಲಿದೆ. ಇನ್ನು ವಿರೋಧ ಪಕ್ಷಗಳ ಟೀಕೆಗಳನ್ನೇ ತಮ್ಮ ಗೆಲುವಿನ ಮೆಟ್ಟಿಲುಗಳನ್ನಾಗಿ ಮಾಡಿಕೊಳ್ಳುವ ಗುಣವೂ ಮೋದಿಯಲ್ಲಿದೆ.
ವಿರೋಧಿಗಳು ನಿಮ್ಮೆಡೆಗೆ ಅಸಹನೆಯ ಕಲ್ಲುಗಳನ್ನ ಎಸೆದ್ರೆ ಅವುಗಳನ್ನ ಗೆಲುವಿನ ಮೆಟ್ಟಿಲು ಮಾಡ್ಕೊಳ್ಳಿ ಅನ್ನೋ ಮಾತಿದೆ. ಅದನ್ನ ಅಕ್ಷರಶಃ ಪಾಲಿಸಿಕೊಂಡು ಬಂದಿದ್ದು ನರೇಂದ್ರ ಮೋದಿ. ಅದು ಹೇಗೆ ಅಂತ ನೋಡಕ್ ಹೋದ್ರೆ ನಾವು ಈ ಹಿಂದಿನ ಎರಡು ಲೋಕಸಭಾ ಚುನಾವಣೆಗಳನ್ನ ಗಮನಿಸಬೇಕು. 2014ರ ಲೋಕಸಭಾ ಚುನಾವಣೆ ವೇಳೆ ಮೋದಿಯನ್ನ ಚಾಯ್ ವಾಲಾ ಅಂತ ವಿರೋಧ ಪಕ್ಷದ ಒಬ್ಬ ನಾಯಕ ಹೀಗೆಳೆದಿದ್ರು. ಅದನ್ನೇ ಅಸ್ತ್ರವನ್ನಾಗಿಸಿಕೊಂಡ ಮೋದಿ, ನಾನು ಚಹಾ ಮಾರಿದ್ದೇನೆ ದೇಶವನ್ನಲ್ಲ ಅಂತ ತಮ್ಮ ಪ್ರಚಾರದಲ್ಲಿ ಪದೇ ಪದೇ ಉಲ್ಲೇಖಿಸಿದಲ್ಲದೆ ಚಾಯ್ ಪೇ ಚಾರ್ಚಾ ಅನ್ನೋ ಹೊಸ ಪ್ರಚಾರ ಶುರು ಮಾಡಿ ಟೀಕೆಯನ್ನ ಗೆಲುವಿನ ಮೊದಲ ಮೆಟ್ಟಿಲನ್ನಾಗಿ ಮಾಡಿಕೊಂಡ್ರು. ಇನ್ನು 2019ರಲ್ಲಿ ಚೌಕಿದಾರ್ ಚೋರ್ ಹೈ ಅನ್ನೋ ಟೀಕೆಯನ್ನ ಮೈ ಭೀ ಚೌಕಿದಾರ್ ಅನ್ನೋ ಅಭಿಯಾನದ ಮೂಲಕ ಮತ್ತೆ ಟೀಕೆಯನ್ನ ಗೆಲುವಿನ ಮೆಟ್ಟಿಲನ್ನಾಗಿಸಿಕೊಂಡಿದ್ರು.
ಗುಣಾವಗುಣಗಳ ಆಚೆಗೂ ಪ್ರಧಾನಿ ನರೇಂದ್ರ ಮೋದಿ ಉತ್ತರಾಧಿಕಾರಿ ಯಾರು ಅಂತ ಬಿಜೆಪಿಯಲ್ಲಿ ನೋಡ್ತಾ ಹೋದ್ರೆ ಜನರೇ ಕೆಲವು ಚಹರೆಗಳನ್ನ ಈಗಾಗಲೇ ಗುರುತಿಸಿದ್ದಾರೆ. ಮೋದಿ ಬಳಿಕ ಇವರೇ ಪ್ರಧಾನಿ ಅಂತಲೂ ಸ್ವಯಂ ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ಅನೇಕ ಹೆಸರುಗಳು ಬರುತ್ತವೆ. ಯಾವುವು ಅಂತ ನೋಡ್ತಾ ಹೋಗೋದಾದ್ರೆ, ಮೋದಿಗೆ ಉತ್ತರಾಧಿಕಾರಿ ಆಗ್ತಾರಾ ಬುಲ್ಡೋಜರ್ ಬಾಬಾ? ನಮೋ ಬಳಿಕ ಪ್ರಧಾನಿ ಕುರ್ಚಿ ಏರಲು ಅಮಿತ್ ಶಾ ಸಜ್ಜು. ಸದ್ಯ ಬಿಜೆಪಿಯಲ್ಲಿ ಮೋದಿ ಬಳಿಕ ಒಂದು ಹಂತದಲ್ಲಿ ಅದೇ ಫೈರ್ ಬ್ರ್ಯಾಂಡ್ ಗುಣವನ್ನ ಉಳಿಸಿಕೊಂಡು ಬಂದವರಲ್ಲಿ ಉತ್ತರ ಪ್ರದೇಶದ ಸಿಎಂ ಯೋಗಿ ಆದಿತ್ಯನಾಥ್. ಕಟ್ಟರ್ ಹಿಂದುತ್ವದ ಕೇಸರಿ ಕಲಿ ಅಂತಲೇ ಗುರುತಿಸಿಕೊಂಡು ಬಂದಿರುವ ಯೋಗಿ ಆದಿತ್ಯನಾಥ್ ಮೋದಿ ಉತ್ತರಾಧಿಕಾರಿಯಾಗುವ ಎಲ್ಲ ಗುಣಗಳು ಇವೆ ಅಂತಲೇ ಹೇಳಲಾಗುತ್ತೆ. ಉತ್ತರ ಪ್ರದೇಶದಲ್ಲಿ ಯೋಗಿ ಕೈಗೊಂಡಿರುವ ಖಡಕ್ ನಿರ್ಧಾರಗಳು, ಬುಲ್ಡೋಜರ್ ಬಾಬಾ ಎಂಬ ಟೈಟಲ್, ಕಾನೂನು ಸುವ್ಯವಸ್ಥೆ ಕಾಪಾಡಿದ ರೀತಿ ಎಲ್ಲವೂ ಕೂಡ ಮೋದಿಗೆ ಪರ್ಯಾಯ ನಾಯಕ ಅನ್ನೋ ಗುರುತನ್ನ ನೀಡಿವೆ.
ಇನ್ನು ಮತ್ತೊಂದು ಕಡೆ ಚುನಾವಣಾ ಚಾಣಕ್ಯ ಅಂತಲೇ ಖ್ಯಾತಿ ಪಡೆದಿರುವ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಮೋದಿ ಉತ್ತರಾಧಿಕಾರಿ ರೇಸ್ನಲ್ಲಿದ್ದಾರೆ. ಸದನದಲ್ಲಿ ಅಮಿತ್ ಅಬ್ಬರಿಸುವಾಗ ಒಮ್ಮೊಮ್ಮೆ ಮೋದಿ ವಾಗ್ದಾಳಿಗಳನ್ನೇ ಮೀರಿಸುವ ಮಟ್ಟದಲ್ಲಿ ಇರುತ್ತೆ. ಮೋದಿ ರೀತಿಯೇ ಸಂಘಟನಾ ಶಕ್ತಿಯನ್ನ ಹೊಂದಿರುವ ನಾಯಕತ್ವದ ಗುಣ ಅಮಿತ್ ಶಾ ಬಳಿ ಇದೆ. ಹೀಗಾಗಿ ಮೋದಿ ಉತ್ತರಾಧಿಕಾರಿ ಸ್ಥಾನಕ್ಕೆ ಅಮಿತ್ ಶಾ ಸೂಕ್ತ ಅನ್ನೋ ಮಾತುಗಳು ಕೂಡ ಇವೆ. ಉತ್ತರಾಧಿಕಾರಿ ರೇಸ್ನಲ್ಲಿ ಇದ್ದಾರೆ ರೋಡ್ಕರಿ. ಎಸ್ ಜೈಶಂಕರ್ನಲ್ಲೂ ಇದೇ ಪಿಎಂ ಆಗುವ ಗುಣ. ನಿತಿನ್ ಗಡ್ಕರಿ ಅವರನ್ನ ಜನರು ಪ್ರೀತಿಯಿಂದ ಕರೆಯೋದೇ ರೋಡ್ಕರಿ ಅಂತ. ಕಾರಣ, ಮಹಾರಾಷ್ಟ್ರದಲ್ಲಿ ಅವರು ಮಂತ್ರಿಯಾಗಿದ್ದ ವೇಳೆ ಮೂಲ ಸೌಕರ್ಯಗಳ ಸುಧಾರಣೆಯಲ್ಲಿ, ಅದರಲ್ಲೂ ರಸ್ತೆ ನಿರ್ಮಾಣದ ಕಾರ್ಯದಲ್ಲಿ ಅವರು ದೊಡ್ಡ ಕ್ರಾಂತಿಯನ್ನೇ ಮಾಡಿದ್ರು. ಅವರ ಈ ಕಾರ್ಯವೈಖರಿ ಮೆಚ್ಚಿ ಶಿವಸೇನಾ ಸಂಸ್ಥಾಪಕ ದಿವಂಗತ ಬಾಳಾ ಸಾಹೇಬ್ ಠಾಕ್ರೆ ಇವರು ಗಡ್ಕರಿ ಅಲ್ಲ ರೋಡ್ಕರಿ ಅಂತ ಪ್ರೀತಿಯಿಂದ ನಾಮಕರಣ ಮಾಡಿದ್ರು. ಇಂದಿಗೂ ಕೂಡ ಅದು ಹಾಗೆಯೇ ಉಳಿದುಕೊಂಡಿದೆ. ವಿಪಕ್ಷಗಳೇ ಮೆಚ್ಚುವಂತ ಕಾರ್ಯಗಳನ್ನು ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವರಾಗಿ ನಿತಿನ್ ಗಡ್ಕರಿ ಮಾಡಿದ್ದಾರೆ. ಅಲ್ಲದೆ ಸಂಘ ಪರಿವಾರದ ಹಿನ್ನೆಲೆ ಹಾಗೂ RSS ಕೃಪಾಶೀರ್ವಾದವೂ ಇದೆ. ಮತ್ತೊಂದು ಕಡೆ ರಾಜತಾಂತ್ರಿಕತೆ ಹಾಗೂ ವಿದೇಶಿ ನೀತಿಯಲ್ಲಿ ಪಳಗಿರುವ ಎಸ್ ಜೈಶಂಕರ್ ಕೂಡ ಮೋದಿಗೆ ಉತ್ತರಾಧಿಕಾರಿಯಾಗುವ ಗುಣ ಹೊಂದಿದ್ದಾರೆ ಅನ್ನೋದು ಜನರು ಆಡುವ ಮಾತುಗಳು. ಮೋದಿ ಜನಪ್ರಿಯತೆಗೆ ಸ್ವಪಕ್ಷದಲ್ಲಿಯೇ ಬೇಸರ. ಪಕ್ಷ ಮೀರಿ ಬೆಳೆದಿದ್ದಕ್ಕೆ ಇದೆ ಹಲವು ಅಸಮಾಧಾನ. ಮೋದಿ ಜನಪ್ರಿಯತೆ ಹೆಚ್ಚಾದಂತೆಲ್ಲ ಕೇವಲ ಮೋದಿ ಮಾತ್ರ ಬೆಳೆಯಲಿಲ್ಲ, ಅವರ ಜೊತೆ ಪಕ್ಷವೂ ಕೂಡ ಬೆಳೆಯುತ್ತಲೇ ಹೋಯಿತು. ಅಸ್ತಿತ್ವವೇ ಇಲ್ಲದ ರಾಜ್ಯಗಳಲ್ಲೆಲ್ಲ ಬಿಜೆಪಿ ಸರ್ಕಾರ ರಚನೆ ಮಾಡುವ ಮಟ್ಟಕ್ಕೆ ಬೆಳೆಯಿತು. ಇಷ್ಟಾದರೂ ಮೋದಿ ಜನಪ್ರಿಯತೆಯ ಬಗ್ಗೆ ಸ್ವತಃ ಬಿಜೆಪಿ ಹಾಗೂ RSSನಲ್ಲಿಯೇ ಅಸಮಾಧಾನ ಇದೆ. ಕಾರಣ, ಪಕ್ಷ ಹಾಗೂ ಸಂಘಟನೆಗೆ ಇರುವ ಆ ಒಂದು ಸಿದ್ಧಾಂತ, ಪಕ್ಷ ಮೀರಿ ವ್ಯಕ್ತಿ ಬೆಳೆಯಬಾರದು ಅನ್ನೋದು ಬಿಜೆಪಿ ಹಾಗೂ ಸಂಘದಲ್ಲಿ ಇರುವ ಒಂದು ನಿಯಮ. ಆದರೆ ಮೋದಿ ಇಂದಿರಾ ಗಾಂಧಿ ಬಳಿಕ ರಾಷ್ಟ್ರ ರಾಜಕಾರಣದಲ್ಲಿ ವ್ಯಕ್ತಿ ಕೇಂದ್ರಿತ ರಾಜಕಾರಣವನ್ನ ಸ್ಥಾಪಿಸಿದವರು.
ರಾಷ್ಟ್ರ ರಾಜಕಾರಣವನ್ನು ಇಂದಿರಾ ಗಾಂಧಿ ಕಾಲಖಂಡಕ್ಕೆ ಹೋಗಿ ನೋಡುವುದಾದ್ರೆ ಪಕ್ಷ ಕೇಂದ್ರಿತ ರಾಜಕಾರಣದ ಸೈಡಿಗೆ ಹೋಗಿ ವ್ಯಕ್ತಿ ಕೇಂದ್ರಿತ ರಾಜಕಾರಣ ಶುರುವಾಗಿದ್ದು ಹೆಚ್ಚು ಕಡಿಮೆ ಅಲ್ಲಿಂದಲೇ. ಆ ಮೊದಲು ಜನರು ಕಾಂಗ್ರೆಸ್ ಪಕ್ಷವನ್ನ ನೋಡಿ ಮತ ಹಾಕುತ್ತಿದ್ರು.
ಇಂದಿರಾ ಗಾಂಧಿ ಕಾಲದಲ್ಲಿ ಅದು ಬದಲಾಯಿತು. ಇಂದಿರಾ ಅಂದ್ರೆ ಇಂಡಿಯಾ ಅನ್ನೋ ಮಟ್ಟಕ್ಕೆ ವ್ಯಕ್ತಿ ಕೇಂದ್ರಿತ ರಾಜಕಾರಣ ಹೋಯಿತು. ಅದಾದ ಬಳಿಕ ಮತ್ತೆ ರಾಷ್ಟ್ರ ರಾಜಕಾರಣದಲ್ಲಿ ಪಕ್ಷ ಕೇಂದ್ರಿತ ರಾಜಕಾರಣವೇ ಬಂತು. ನರಸಿಂಹರಾವ್ರಿಂದ ಹಿಡಿದ ವಾಜಪೇಯಿ, ಮನಮೋಹನ್ ಸಿಂಗ್ ಎಲ್ಲಾ ಪಕ್ಷ ಕೇಂದ್ರಿತ ರಾಜಕಾರಣದಲ್ಲಿಯೇ ಪ್ರಧಾನಿಯಾಗಿ ಆಳ್ವಿಕೆ ನಡೆಸಿದರು. ಮೋದಿ ಪ್ರಧಾನಿಯಾದ ಬಳಿಕ ಮತ್ತೆ ಇಂದಿರಾ ಗಾಂಧಿ ಕಾಲಘಟ್ಟ ಮರಳಿದೆ. ಕೇಡರ್ ಲೀಡರ್ ಎರಡು ಒಂದೇ ನಾಣ್ಯದ ಎರಡು ಮುಖಗಳು ಅನ್ನೋ ಮಟ್ಟಕ್ಕೆ ಈಗ ರಾಜಕಾರಣ ಹೋಗಿದೆ. ಮೋದಿ ಫೋಟೋ ಇಲ್ಲದೆ ಬಿಜೆಪಿಯನ್ನ ಊಹಿಸಿಕೊಳ್ಳುವುದು ಕೂಡ ಕಷ್ಟ.
ಮೋಹನ್ ಭಾಗವತ್ ಎರಡನೇ ಬಾರಿ ಮೋದಿ ನಾಯಕತ್ವದ ಬದಲಾವಣೆ ಕುರಿತು ಚರ್ಚೆಯನ್ನ ಹುಟ್ಟುಹಾಕಿದ್ದಾರೆ. ಮೊದಲು 75 ವರ್ಷ ವಯೋಮಿತಿ ನೆನಪಿಸುವ ಮೂಲಕ, ಎರಡನೇದಾಗಿ ಮೋದಿ ನಂತರ ಯಾರು ಅನ್ನೋದನ್ನ ಮೋದಿ ಮತ್ತು ಬಿಜೆಪಿ ನಿರ್ಧರಿಸುತ್ತೆ ಅಂತ ಹೇಳುವ ಮೂಲಕ, ಮುಂದೆ ಉತ್ತರಾಧಿಕಾರಿಯನ್ನ ಆಯ್ಕೆ ಮಾಡುವ ಪ್ರಸಂಗ ಬಂದಿದ್ದೇ ಆದಲ್ಲಿ ಮೋದಿ ಬೆರಳು ಯಾರತ್ತ ತೋರಿ ಸೂಚನೆ ನೀಡಲಿದೆ ಅನ್ನೋದೇ ಸದ್ಯದ ಕುತೂಹಲ.
ಪ್ರಧಾನಿ ನರೇಂದ್ರ ಮೋದಿಗೆ ಉತ್ತರಾಧಿಕಾರಿ ಯಾರು? ಮೋದಿಯನ್ನ ರೀಪ್ಲೇಸ್ ಮಾಡಬಲ್ಲ ನಾಯಕ ಬಿಜೆಪಿಯಲ್ಲಿ ಸಿಗೋದು ಸಾಧ್ಯವಾ? ಗೊತ್ತಿಲ್ಲ. ಅಂದು ಕಾಂಗ್ರೆಸ್ನಲ್ಲೂ ಕೂಡ ಇಂದಿರಾ ಗಾಂಧಿ ನಂತರ ಯಾರು ಎಂಬ ಪ್ರಶ್ನೆ ಹುಟ್ಟಿತ್ತು. ಆದ್ರೆ ಇಂದಿಗೂ ಉತ್ತರ ಸಿಕ್ಕಿಲ್ಲ. ಅದು ಬಿಜೆಪಿಯಲ್ಲಿಯೂ ಪುನರಾವರ್ತನೆಯಾಗುತ್ತಾ? ಕಾಲವೇ ಉತ್ತರಿಸಬೇಕು. ಇದಾಗಿತ್ತು ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.